ಅಮೇರಿಕಾ ಡೊನಾಲ್ಡ್ ಟ್ರಂಪ್ ತೆರಿಗೆಯನ್ನು ಅಸ್ತ್ರವಾಗಿಟ್ಕೊಂಡು ಬೇರೆ ಬೇರೆ ದೇಶಗಳನ್ನು ಹಣಿಯಕ್ಕೆ ಹೊರಟಿದ್ದಾರೆ. ಇವತ್ತು ಪ್ರತಿಸುಂಕ, ಅದು ಪ್ರತಿಸುಂಕ what do you say ಅಂದರೆ ಒಂದು ಸೇಡಿನ ಟ್ಯಾಕ್ಸ್ ಹಾಕಿದಂಗೆ, ಸಿಟ್ಟಿನ ಟ್ಯಾಕ್ಸು, ಸೇಡಿನ ಟ್ಯಾಕ್ಸು. 14 ದೇಶಗಳಿಗೆ ಇವತ್ತು ಅನೌನ್ಸ್ ಮಾಡಿದ್ರು ಯಾವ್ಯಾವ ದೇಶಕ್ಕೆ ಎಷ್ಟೆಷ್ಟು ಟ್ಯಾಕ್ಸು ಅಂತ. ಆಗಸ್ಟ್ 1ರಿಂದ ಅದು ಇಂಪ್ಲಿಮೆಂಟ್ ಆಗುತ್ತೆ. ಏಪ್ರಿಲ್ 2ನೇ ತಾರೀಕು ನೆನಪಿರ್ಬೇಕು ನಿಮಗೆ, ದೊಡ್ಡದೊಂದು ಬೋರ್ಡ್ ಇಟ್ಕೊಂಡು ಯಾವ್ಯಾವ ದೇಶಕ್ಕೆ ಎಷ್ಟೆಷ್ಟು ಟ್ಯಾಕ್ಸು ಅಂತ ಹೇಳ್ತಾ ಹೋಗಿದ್ದು. ಎಲ್ಲ ದೇಶಗಳು ಬಂದು ಹೋದಲ್ಲ. ಕೆಲವು ದೇಶಗಳಂದರೆ ಭೂಭಾಗಗಳು ಹೆಂಗಿದಾವೆ ಅಂದರೆ ಅಲ್ಲಿ ಪೆಂಗ್ವಿನ್ ಬಿಟ್ಟು ಇನ್ನೇನೂ ಇಲ್ಲ, ಜನನೇ ವಾಸ ಮಾಡೋದಿಲ್ಲ. ಆ ದೇಶಗಳಿಂದ ಏನಾದ್ರು ತರಿಸ್ಕೊಂಡ್ರೆ ಇಷ್ಟು ಟ್ಯಾಕ್ಸು ಅಂತ ಹೇಳಿದ್ರು. 100ಕ್ಕೂ ಹೆಚ್ಚು ದೇಶಗಳ ಮೇಲೆ ಈ ರಿವೆಂಜ್ ಟ್ಯಾಕ್ಸ್ ಹೇರಲಾಗಿತ್ತು. 100ಕ್ಕೂ ಹೆಚ್ಚು ದೇಶಗಳು, ಅವುಗಳ ಪೈಕಿ ಕೆಲವು ದೇಶಗಳಿಗೆ ಈಗ ಅನೌನ್ಸ್ ಮಾಡಿದ್ರು, ಇಷ್ಟು ಟ್ಯಾಕ್ಸ್ ಅನೌನ್ಸ್ ಮಾಡಿ ನೀವು ಸರಿ ಹೋಗದೇ ಇದ್ದರೆ ಇದು ಇಂಪ್ಲಿಮೆಂಟ್ ಆಗುತ್ತೆ ಅಂತ ಹೇಳಿ 90 ದಿವಸ ಟೈಮ್ ಕೊಟ್ಟಿತ್ತು. ಏನು ಸರಿ ಹೋಗದೇ ಇದ್ದರೆ ಅಂದರೆ ಸಿಂಪಲ್ ಲಾಜಿಕ್. ಅಮೇರಿಕಾ ಕೆಲವು ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡುತ್ತೆ, ಕೆಲವು ವಸ್ತುಗಳನ್ನು ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ನಮ್ಮ ವಸ್ತುಗಳಿಗೆ ನೀವು ಎಷ್ಟು ಟ್ಯಾಕ್ಸ್ ಹಾಕ್ತಾ ಇದ್ದೀರೋ ಅಷ್ಟೇ ಟ್ಯಾಕ್ಸನ್ನು ಅಥವಾ ಅದರ ಡಬಲ್ ಟ್ಯಾಕ್ಸನ್ನು ನಾವು ನಿಮ್ಮಿಂದ ತರಿಸಿಕೊಳ್ಳುವ ವಸ್ತುಗಳ ಮೇಲೆ ಹಾಕ್ತೀವಿ ಅಂತ. For example, Harley Davidson bike ಅಮೇರಿಕಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಭಾರತ ಹೆವಿ ಟ್ಯಾಕ್ಸ್ ಹಾಕುತ್ತೆ ಅದರ ಮೇಲೆ. ಅದಕ್ಕೆ ನೀವು ಭಾರತದಲ್ಲಿ ಕೂತ್ಕೊಂಡು ಒಂದು ಹ್ಯಾರ್ಲಿ ಡೇವಿಡ್ಸನ್ ಬೈಕ್ ತಗೋಬೇಕು ಅಂದರೆ it becomes a luxury, ಅವ್ರಿವ್ರು ತಗೊಳಕ್ಕಾಗೋದಿಲ್ಲ. ಅದರ ಲಾಸ್ ಯಾರಿಗೆ? ಅಮೇರಿಕದಲ್ಲಿ ಕುಳಿತಂಥ ಹ್ಯಾರ್ಲಿ ಡೇವಿಡ್ಸನ್ ಕಂಪನಿಗೆ ಆಗ್ತಾ ಇರುತ್ತೆ. ಹ್ಯಾರ್ಲಿ ಡೇವಿಡ್ಸನ್ ಬೈಕು ಭಾರತದಲ್ಲಿ ಕಡಿಮೆ ರೇಟಿಗೆ ಸಿಕ್ಕರೆ ವ್ಯಾಪಾರ ಜಾಸ್ತಿ ಆಗುತ್ತೆ ಅವ್ರದ್ದು. ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ಟಬೇಕಲ್ಲ ಡಬಲ್ಲು, ಅದಕ್ಕೆ ಅವ್ರ ವ್ಯಾಪಾರ ಕಡಿಮೆ ಇರುತ್ತೆ. ಹ್ಯಾರ್ಲಿ ಡೇವಿಡ್ಸನ್ ಬೈಕನ್ನು ಮತ್ತೆ ಮತ್ತೆ ಪ್ರಸ್ತಾಪಿಸ್ತಾರೆ ಡೊನಾಲ್ಡ್ ಟ್ರಂಪ್. ಅದಕ್ಕೆ ಇವರ ಪ್ರೆಷರ್ ಏನಂದರೆ, ನೀವು ಹ್ಯಾರ್ಲಿ ಡೇವಿಡ್ಸನ್ ಬೈಕಿನ ಮೇಲಿನ ಟ್ಯಾಕ್ಸನ್ನು ಭಾರತದಲ್ಲಿ ಕಡಿಮೆ ಮಾಡದೆ ಹೋದರೆ ಭಾರತದಿಂದ ತರಿಸಿಕೊಳ್ಳುವ ವಸ್ತುಗಳ ಮೇಲೆ ನಾವು ಡಬಲ್ ಟ್ಯಾಕ್ಸ್ ಹಾಕೋರು ಅಂತ. That is a simple logic. ಆ ಟ್ಯಾಕ್ಸ್ ರೇಟನ್ನು ಘೋಷಣೆ ಮಾಡಿದ್ರು, ನೆಗೋಸಿಯೇಷನ್ ಆಗ್ತಿದೆ, ಎಲ್ಲ ಆಗ್ತಿದೆ. ಈಗ ಆ ಡೆಡ್ಲೈನ್ ನಾಳೆಗೆ ಎಂಡ್ ಆಗ್ತಾ ಇದೆ. 14 ದೇಶಗಳಿಗೆ ಸ್ಯಾಂಪಲ್ ಈಗ 40% ತನಕ ಟ್ಯಾಕ್ಸ್ ಹಾಕಿದ್ದಾರೆ. 40% ತನಕ. ಬಹುತೇಕ ಸಣ್ಣ ಸಣ್ಣ ದೇಶಗಳೇ. ಮಯನ್ಮಾರಿಗೆ 40% ಅಂತೆ. ಮಯನ್ಮಾರ್ನಿಂದ ಅಮೇರಿಕಕ್ಕೆ ಏನೇ ಬಂದರೂ 40% ಟ್ಯಾಕ್ಸ್ ಕಟ್ಕೊಂಡು ಬರ್ಬೇಕು.
ಲಾಸ್ ಯಾರಿಗೆ? ಮಯನ್ಮಾರ್ಗಾಗತ್ತೆ. ಮಯನ್ಮಾರ್ನಿಂದ ಅಮೆರಿಕಕ್ಕೆ ಹೋಗುವ ವಸ್ತುಗಳು 40% ಕಾಸ್ಟ್ಲಿ ಆಗ್ತವೆ. ಜನ 100 ರೂಪಾಯಿ ಕೊಟ್ಟು ಯಾವ ವಸ್ತುನ ತಗೋತಿದ್ರಲ್ಲ, 140 ರೂಪಾಯಿ ಕೊಟ್ಟು ತಗೋಬೇಕು ಇನ್ಮೇಲೆ. ಜನ ತಗೊಳ್ಳೋದಿಲ್ಲ ಅದನ್ನು. ಮಯನ್ಮಾರ್ನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋ ಕಂಪನಿಗೆ ಲಾಸು. ಲಾವೋಸಿಗೆ 40%, ಥೈಲ್ಯಾಂಡಿಗೆ 36%, Cambodia 36%, Serbia 35%, Bangladesh 35%, Indonesia 32%, Bosnia 30%, South Africa 30%, Kazakhstan 25%, Japan 25%, South Korea 25%, Malaysia 25%, Tunisia 25%. 14 ದೇಶಗಳಿಗೆ ಟ್ಯಾಕ್ಸನ್ನು ಘೋಷಣೆ ಮಾಡಿದ್ರು. ಭಾರತ ಇದನ್ನು ನೆಗೋಷಿಯೇಟ್ ಮಾಡಿ ವರ್ಕೌಟ್ ಮಾಡುವ ಪ್ರಯತ್ನದಲ್ಲಿದೆ. ಭಾರತದ ಅಧಿಕಾರಿಗಳ ಒಂದು ತಂಡ ಅಮೆರಿಕದಲ್ಲಿದೆ, ಈಗ ಮಾತಾಡ್ತಿದ್ದಾರೆ. ಅಮೆರಿಕದ ಅಧಿಕಾರಿಗಳ ತಂಡ ಒಂದು ಭಾರತಕ್ಕೂ ಬಂದಿದೆ ಅಂತ ಸುದ್ದಿ ಇದೆ. ಜುಲೈ 8 ಒಂದು ಡೆಡ್ಲೈನ್ ಕೊಟ್ಟಿದ್ರು. ಒಪ್ಕೊಳ್ಳದೆ ಹೋದರೆ 9ನೇ ತಾರೀಕಿನಿಂದ 26% ಟ್ಯಾಕ್ಸ್ ಹಾಕುವ ಸಾಧ್ಯತೆ ಇವತ್ತೇ, ಅಂದರೆ ನಾಳೆಯಿಂದ 26% ಅಂತ ನೆಗೋಸಿಯೇಷನ್ ನಡೀತಾ ಇದೆ. ಭಾರತದ ಜೊತೆಗೆ ಒಂದೇನೋ ವರ್ಕೌಟ್ ಆಗುವ ಸಾಧ್ಯತೆ ಇದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಒಂದು ವ್ಯಾಪಾರ ಒಪ್ಪಂದ ಆಗ್ಬೇಕಪ್ಪ ಈಗ. ನಿಮ್ಮ ವಸ್ತುಗಳಿಗೆ ಇಷ್ಟೇ ಟ್ಯಾಕ್ಸ್ ಹಾಕ್ತೀವಿ, ನಮ್ಮ ವಸ್ತುಗಳಿಗೆ ನೀವು ಇಷ್ಟೇ ಟ್ಯಾಕ್ಸ್ ಹಾಕಬೇಕು ಅಂತ. ಎಲ್ಲಿಗೆ ಬಾಟಲ್ ನೆಕ್ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂದರೆ, ಡೈರಿ ಪ್ರಾಡಕ್ಟ್ಸು ಮತ್ತು ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳನ್ನು ಈ ಒಪ್ಪಂದದ ವ್ಯಾಪ್ತಿಗೆ ತರಬೇಡಿ ಅಂತ ಭಾರತ ಹೇಳ್ತಾ ಇದೆ. ಭಾರತದಲ್ಲೇ ದೊಡ್ಡ ಪ್ರಮಾಣದಲ್ಲಿ ಹೈನು ಉದ್ಯಮ ಇದೆ, ಮಿಲ್ಕ್ ಪ್ರೊಡಕ್ಷನ್ ತುಂಬ ಇದೆ. ಇಲ್ಲಿನ ರೈತರಿಗೆ, ಇಲ್ಲಿನ ಡೈರಿ ಉದ್ಯಮಿಗಳಿಗೆ ಸಮಸ್ಯೆ ಆಗಬಾರ್ದು ಅಂತ ಭಾರತ ಏನು ಮಾಡುತ್ತೆ, ಅಮೇರಿಕದಿಂದ ಯಾವುದಾದ್ರು ಡೈರಿ ಪ್ರಾಡಕ್ಟ್ ಬಂದರೆ ಅವುಗಳ ಮೇಲೆ ಟ್ಯಾಕ್ಸ್ ಜಾಸ್ತಿ ಹಾಕುತ್ತೆ. ಆವಾಗ ಮಾರ್ಕೆಟ್ನಲ್ಲಿ American imported dairy products costly ಆಗಿರ್ತವೆ. ಭಾರತದಲ್ಲಿ ಲೋಕಲ್ ಮ್ಯಾನುಫ್ಯಾಕ್ಚರ್ ಆಗಿರೋದು ಕಡಿಮೆ ರೇಟಿಗೆ ಸಿಗುತ್ತೆ, ಸೊ ವ್ಯಾಪಾರ ಆಗುತ್ತೆ ಅಂತ. ಈಗ ಡೊನಾಲ್ಡ್ ಟ್ರಂಪ್ ಒತ್ತಡಕ್ಕೆ ಸಿಲುಕಿ ಡೈರಿ ಪ್ರಾಡಕ್ಟ್ಗಳ ಟ್ಯಾಕ್ಸನ್ನು ಭಾರತ ಇಳಿಸ್ಬಿಟ್ರೆ, ಫಾರ್ ಎಕ್ಸಾಂಪಲ್ ನಂದಿನಿ ಅಂಥ ಅಮೂಲ್ನಂಥ ಕಂಪನಿಗಳು ಅಮೇರಿಕದಿಂದ ಇಂಪೋರ್ಟ್ ಆಗುವ ಡೈರಿ ಪ್ರಾಡಕ್ಟ್ಗಳ ವಿರುದ್ಧ ಫೈಟ್ ಮಾಡಬೇಕಾಗತ್ತೆ, ಕಷ್ಟ ಅದು. ಅಮೇರಿಕದಲ್ಲಿ ಮಾಸ್ ಪ್ರೊಡಕ್ಷನ್ ಇದೆ, ಟೆಕ್ನಾಲಜಿ ಚೆನ್ನಾಗಿದೆ, ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಪನೀರ್ ಮಾಡ್ತಾರೆ, ಯೋಗರ್ಟ್ ಮಾಡ್ತಾರೆ. ಭಾರತದ ಮಾರ್ಕೆಟಿಗೆ ಅವು ಬಂದುಬಿಟ್ರೆ, ಆ ಕಾರಣಕ್ಕೆ ಡೈರಿ ಪ್ರಾಡಕ್ಟು ಅಗ್ರಿಕಲ್ಚರ್ ಪ್ರಾಡಕ್ಟ್ ಎರಡನ್ನ ಈ ವ್ಯಾಪಾರ ಒಪ್ಪಂದದಿಂದ ಹೊರಗಿಡಿ ಅನ್ನುವ ಬೇಡಿಕೆ ಕೇಂದ್ರ ಸರ್ಕಾರದ್ದು, ಎರಡನ್ನು ತರಬೇಡಿ ಅಂತ. ಅದೊಂದೇ ಅಲ್ಲಿಗೆ ಬಂದು ನಿಂತ್ಕೊಂಡಿದೆಯಂತೆ ಚರ್ಚೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.